ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಾಂ, ಹಲೋ.
ಸರ್, ನಾವು ವಾಹನ ಮಾರಾಟ ವಿಷಯ ಮಾತಾಡೋದು.
ಹಾಂ, ಹೇಳಿ ಸರ್, ಹೇಳಿ.
ಇದು ಗಾಡಿ ಕಳಿಸಿರೋ ವಾಟ್ಸಪ್ ನಂಬರ್ಗೆ ನಾನು.
ಹೌದು.
ಓಕೆ, ಮಾಡಲ್ ಏನೈತೆ ಗಾಡಿದು?
ಅದು 2016.
2016?
ಹ್ಞೂ.
ಓಕೆ, ಇನ್ಸೂರೆನ್ಸ್ FC running ಐತಲ್ಲ ಗಾಡಿದನ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಓಕೆ, ಇದು ಯಾವ RTO ಬರುತ್ತೆ ಇದು? KA 35?
KA 35 registration Hosapete ಬರುತ್ತೆ.
ಓಕೆ.
ಈಗ ಬಂಟ್ವಾಳ RTOದಲ್ಲಿ ಇದೆ ಈಗ.
ಎಲ್ಲಿ?
ಬಂಟ್ವಾಳ, ಬಂಟ್ವಾಳ.
ಬಂಟ್ವಾಳ.
ಮಂಗಳೂರು, ಮಂಗಳೂರು ಹತ್ರ.
ಎಲ್ಲಿ ಬಂತಿದ್ದು ಬಂಟ್ವಾಳ?
ಮಂಗಳೂರು, ಮಂಗಳೂರು ಹತ್ರ.
ಮಂಗಳೂರಾ? ಓ, ಓಕೆ. ಇದು ಯಾವುದು 4+1 ಅಲ್ಲ ಇದು RTO mention?
ಹೌದು, 4+1.
Okay, fuel ಯಾವ್ದು ಬರುತ್ತೆ ಇದು?
Fuel petrol.
Petrol. Mileage ಎಷ್ಟು ಕೊಡುತ್ತೆ ಪೆಟ್ರೋಲ್ ಮೇಲೆ ಇದು?
ಇದು 25.
25 ಕೊಡುತ್ತಾ?
ಹೌದು.
ಓಕೆ, 2016ನೇ ಮಾಡಲು. ಗಾಡಿ ತೊಂದರೆ ಏನಿಲ್ಲ ಅಲ್ವ? ಗಾಡಿ ಸಮಸ್ಯೆ ಏನಿಲ್ಲ ಇದ್ರದ್ದು?
ಇಲ್ಲ, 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 ಬಹಳ ಚೆನ್ನಾಗಿದೆ. ಎಲ್ಲ ಸರ್ವಿಸ್ ಎಲ್ಲ ಅಪ್ ಟು ಡೇಟ್ ಆಗಿದೆ.
ಓಕೆ.
ಇಂಜಿನ್ ಆಯಿಲ್ ಸರ್ವಿಸ್ ಎಲ್ಲ ಆಗಿದೆ, ಎಲ್ಲ ಕೆಲಸ ಆಗಿದೆ. ಏನು ಕೆಲಸ ಇಲ್ಲ ಅದರಲ್ಲಿ. ನಾಲ್ಕು ಟೈರ್ ಹೊಸ್ತಿದೆ, ಬ್ಯಾಟ್ರಿ ಹೊಸ್ತಿದೆ. ಗಾಡಿ ಭಾರಿ ಚೆನ್ನಾಗಿದೆ. ಖಾಲಿ 51,000 ಓಡಿದೆ.
ಎಷ್ಟು ರನ್ನಿಂಗ್ ಎಷ್ಟೈತೆ? 51,000?
51.
ಓಕೆ. ಇವಾಗ ಪ್ರೆಸೆಂಟ್ ಗಾಡಿ ಎಲ್ಲಿರೋದು, ಯಾವ ಊರಲ್ಲಿದು?
ಈಗ ಪುತ್ತೂರು, ಪುತ್ತೂರಲ್ಲಿದೆ.
ಪುತ್ತೂರು. ಎಲ್ಲಿ ಬಂತಿದ್ದು ಪುತ್ತೂರು?
ಇದು ದಕ್ಷಿಣ ಕನ್ನಡ ತಾಲೂಕು ಅಂತ ಹೇಳಿ, ಮಂಗಳೂರಿಂದ ಹತ್ರ.
ಮಂಗಳೂರು ಹತ್ರನಾ?
ಹೌದು.
ಸರಿ, ಓಕೆ. ಗಾಡಿ ಪ್ರೈಸ್ ಏನು ಹೇಳ್ತೀರಾ?
ಪ್ರೈಸ್ 2,65,000 ಹೇಳ್ತಿದ್ದೇವೆ.
2,65,000, 2016ನೇ ಮಾಡಲು.
ಹಾ, ಹೌದು.
ಓನರ್ ಎಷ್ಟು? ಓನರ್ ಎಷ್ಟು ಗಾಡಿಗೆ ಇದ್ಗೂ?
ಓನರ್ ಮೂರಾಗಿದೆ.
ಇವಾಗ ತೊಗೊಳೋರು ನಾಲ್ಕನೇ ಓನರು.
ಹೌದು.
ಜಾಸ್ತಿ ಆಗುತ್ತಲ್ಲ ರೀ ಸರ್, ನಾಲ್ಕನೇ ಓನರು ತೊಗೊಳೋರು, 2016ನೇ ಮಾಡಲು.
ಹೆಚ್ಚು ಕಮ್ಮಿ ಮಾಡೋಣ ಸರ್. ಯಾಕೆಂತ ಹೇಳಿದ್ರೆ ಆಟೋಮೆಟಿಕ್ ಗಾಡಿ ಸಿಕ್ಕುದಿಲ್ಲ, ಡಿಮಾಂಡ್ ಇದೆ.
ಡಿಮಾಂಡ್ ಇದೆ ಬಿಡಿ, ಬಟ್ ನಾನು ಫೈನಲ್ ಎಷ್ಟು ಮಟ್ಟ ಆಗುತ್ತೆ?
ಫೈನಲ್ ಒಂದು 2,45,000ಕ್ಕಾದ್ರೆ ಬಿಡ್ತೇನೆ ಲಾಸ್ಟ್.
ಸರಿ, ನಾನು ವಿಡಿಯೋ ಹಾಕಿರ್ತೀನಿ ರೀ.
ಆಯ್ತು, ಹೌದು.
ಓಕೆ, ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಯಾರು ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
ಆಯ್ತು ಸರ್, ಆಯ್ತು.
ಓಕೆ ಸರ್, ನಾನು ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡ್ತೇವೆ ತಗೋರಿ.
ಆಯ್ತು.
ಓಕೆ.